ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಆಯೋಜನೆ ಮಾಡಿದಂಥ ಪಿಲಿಗೊಬ್ಬು ಕಾರ್ಯಕ್ರಮದ ಈ ಸಭಾ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿರುವಂಥ ನಮ್ಮ ಊರಿನ ಅತಿಥಿಯೂ ಆಗಿರುವಂಥ ಸಿ.ಟಿ. ರವಿ ಅವರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರಿಯ ಸಂಸದರಾದಂಥ ಬ್ರಿಜೇಶ್ ಚೌಟ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರಾಗಿರುವಂಥ ಕಿಶೋರ್ ಬೊಟ್ಯಾಡಿ ಅವರೇ, ಮಾಜಿ ಶಾಸಕರಾದಂಥ ಸಂಜೀವ ಮಠಂದೂರವರೇ, ಹಿರಿಯರು ನನ್ನ ಆತ್ಮೀಯರಾಗಿರುವಂಥ ಚನಿಲ ತಿಮ್ಮಪ್ಪ ಶೆಟ್ರೆ, ಜಯರಾಮ್ ರೈಕಳೆ, ಈ ಕಾರ್ಯಕ್ರಮದ ರೂವಾರಿ ನನ್ನ ಸಹೋದರ ಸಮಾನರಾದಂಥ ಸಾಜ್ ಬಲ್ಲಜ್ ಅವರೇ, ಅವರ ಸುಜಿತ್ ರೈಗಳೇ, ನಾಯಕರೇ, ಉಮೇಶ್ ನಾಯಕರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಸಿ.ಟಿ. ರವಿ ಅವರಿಗೆ ಹೇಳಿದರು, ಇಂಥ ಕಾರ್ಯಕ್ರಮದಲ್ಲಿ ಎಲ್ಲ ಆ ಹುಲಿ ವೇಷವನ್ನು ನೋಡಲಿಕ್ಕೆ ಬರ್ತಾರೆ, ನಾವು ಒಮ್ಮೆ ಈ ವೇದಿಕೆಯಿಂದ ಕೆಳಗಡೆ ಹೋದ್ರೆ ಆಗ್ಬೋದು ಅಂತ ಕಾಯ್ತಾ ಇರ್ತಾರೆ, ಜಾಸ್ತಿ ಮಾತಾಡಬಾರ್ದು ಅಂತ. ಹೆಚ್ಚೇನು ಮಾತಾಡೋದಿಲ್ಲ, ನಮಗೆ ಮೈಕ ಸಿಕ್ಕಿದ್ರೆ ಸ್ವಲ್ಪ ಮಾತಾಡುವ ಅಭ್ಯಾಸ ಜಾಸ್ತಿ, ಆದರೆ ಹೆಚ್ಚೇನು ಮಾತಾಡಲಿಕ್ಕೆ ಹೋಗೋದಿಲ್ಲ. ನಾನು ಒಂದು ವಿಷಯವನ್ನು ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸಹಜ ರೈ ಮತ್ತೆ ಅವರ ತಂಡ ಎಲ್ಲ ಪಕ್ಷದವರನ್ನು, ಎಲ್ಲ ಜಾತಿಯವರನ್ನು, ಎಲ್ಲ ಧರ್ಮವರನ್ನು ಸೇರಿಸಿಕೊಂಡು ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಎಲ್ಲರೂ ಇಲ್ಲನ್ನೇ ಕಾಣುವಂತ ಒಂದು ವೇದಿಕೆಯನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಅದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಹುಲಿ ವೇಷದ ಬಗ್ಗೆ ನಾವು ನೋಡಿದ್ರೆ ನಿನ್ನೆ ಮೊನ್ನೆಯಿಂದ ಪ್ರತಿ ವರ್ಷದಿಂದ ನಾವು ಹುಲಿ ವೇಷವನ್ನು ನೋಡ್ತೇವೆ. ಸಿಟಿ ಅವರು, ರವಿ ಅವರೇ, ಪ್ರತಿ ವರ್ಷ ನಿನ್ನೆ ಉಪ್ಪಿನಂಗಡಿಯಲ್ಲಿ ಇತ್ತು, ನಮ್ಮ ಸಂಸದರು ಕೂಡ ಭಾಗಿಯಾಗಿದ್ದರು. ಎಲ್ಲಿ ಹೋದರೂ ಅತ್ಯಂತ ಜನಪ್ರಿಯತೆಗೊಳ್ತಿರುವಂಥ ಒಂದು ಕ್ರೀಡೆ ನಮ್ಮ ದಕ್ಷಿಣ ಕನ್ನಡ ಕ್ರೀಡೆಯ ಜೊತೆಗೆ ಕಂಬಳ ಇರ್ಬೋದು, ಹುಲಿ ವೇಷ ಇರ್ಬೋದು, ಕೋಳಿ ಅಂಕ ಇರ್ಬೋದು, ತುಳು ನಾಟಕ ಇರ್ಬೋದು, ತುಳು ಸಿನಿಮಾ ಇರ್ಬೋದು, ಇದರ ಜೊತೆಗೆ ಯಕ್ಷಗಾನ, ಇದರ ಜೊತೆಗೆ ಇವತ್ತು ಹುಲಿ ವೇಷ ಕೂಡ ಅತ್ಯಂತ ಜನಪ್ರಿಯತೆಯನ್ನು ಪಡ್ಕೊಳ್ತಾ ಇದೆ. ಇದಕ್ಕೆ ಕಾರಣ ಒಂದಷ್ಟು ಜನ ಆಯೋಜಕರು. ಈ ಹಿಂದೆ ಶಕುಂತಲಾ ಶೆಟ್ಟಿ ಅವರು ಇದನ್ನು ಇಲ್ಲಿ ಆರಂಭ ಮಾಡಿದ ನಂತರ ಅದನ್ನು ಮುಂದೆ ತಗೊಂಡೋಗಿ ಸಹಜರವರು ಆರಂಭ ಮಾಡಿದರು. ಆಗ ನಾನು ಹೇಳಿದೆ, ಪುತ್ತೂರಿನಲ್ಲಿ 2 ಹುಲಿ ವೇಷದ ಕಾಂಪಿಟಿಷನ್ಗಳು ಬೇಡ, ಸಹಜರಯ್ಯವರು ಭಾರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅವರಿಗೆ ನಾವೆಲ್ಲ ಸಹಕಾರ ಕೊಡುವ, ಈ ಹುಲಿ ವೇಷಕ್ಕೆ ಮೆರುಗು ಕೊಡುವಂತಹ ಕೆಲಸವನ್ನು ಮಾಡುವಂತಹ ವಿಚಾರವನ್ನು ಹೇಳಿದೆ. ಇಲ್ಲಾಂದ್ರೆ ಅಲ್ಲೊಂದು ಹುಲಿ ವೇಷ, ಇಲ್ಲೊಂದು ಹುಲಿ ವೇಷ, ಇದು ಕಾಂಪಿಟಿಷನ್. ನಮ್ಮೊಳಗೆ ಒಂದೇ ಜೊತೆಯಲ್ಲಿರುವ ರಾಜಕೀಯದ ಮಾಡುವಾಗ ಮಾತ್ರ ಒಂದು 3 ತಿಂಗಳು ರಾಜಕೀಯ ಮಾಡುವ, ಬಾಕಿ ಸಮಯದಲ್ಲಿ ನಾವೆಲ್ಲ ಈ ದೇಶದ ಈ ಭಾಗದ ಬಂಧುಗಳು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಮಾತನ್ನು ಅವ್ರಿಗೆ ಹೇಳಿದೆ. ಅದೇ ರೀತಿ ನಾವು ಆ ಕಡೆ ಮಾಡುವಂತ ಹುಲಿ ವೇಷವನ್ನು ನಿಲ್ಲಿಸಿ ಸಹಜರು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ. ಒಳ್ಳೆಯ ಕಾರ್ಯಕ್ರಮ ಮುಂದುವರಿಯಲಿ, ನಮ್ಮ ಸಹಕಾರ ಇದೆ. ಇವತ್ತು ಕಂಬಳ ಕಂಬಳವನ್ನು ನಾವು ಬ್ಯಾಂಗ್ಳೂರಿನಲ್ಲಿ ಮಾಡುವ ಮುಖಾಂತರ ಇಡೀ ವಿಶ್ವಕ್ಕೆ ಅದನ್ನು ತೋರಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಈ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದ್ರೆ ಕಂಬಳ ಆಗಲಿ, ಆದ್ರೆ ಅಲ್ಲಿ ಯಾವಾಗಲೂ ಉಲ್ಲೇಖ ಆಗ್ತದೆ. ಬ್ಯಾಂಗ್ಳೂರಿನ ಕಂಬಳ ಉಲ್ಲೇಖ ಆಗದ ದಿವಸಗಳೇ ಇಲ್ಲ. ಇವತ್ತು ಹುಲಿವೇಷ ಕೂಡ ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈ ಭಾಗದಲ್ಲಿ ಹುಟ್ಟಿಕೊಂಡಿದೆ. ಮುಂದಿನ ದಿವಸಗಳಲ್ಲಿ ಈ ವರ್ಷ ಈ ಹುಲಿ ವೇಷವನ್ನು ಕೂಡ ಅರಮನೆ ಮೈದಾನದಲ್ಲಿ ವಿಶ್ವಕ್ಕೆ ಪರಿಚಯ ಮಾಡುವಂತ ಕೆಲಸಗಳನ್ನು ಖಂಡಿತ ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳ್ತೇನೆ. ಇದೆಲ್ಲ ನಮ್ಮ ವೀರ ಕ್ರೀಡೆ. ಈ ಭಾಗದ ವೀರ ಕ್ರೀಡೆಗೆ ನಾವು ಯಾವಾಗಲೂ ಪ್ರೋತ್ಸಾಹ ಕೊಡುವಂತ ಅವಶ್ಯಕತೆ ಇದೆ. ಅದನ್ನು ಮಾಡುವಂತ ಕೆಲಸ ನಾವು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ರೀತಿಯ ಆಯೋಜನೆ ಮಾಡಿದಂತ ಈ ಸಹಜ ರೈ ಬಲ್ಲಜ ತಂಡಕ್ಕೆ ಇನ್ನೊಮ್ಮೆ ಅಭಿನಂದನೆಯನ್ನು ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ತುಳುನಾಡಿನ ಸಂಸ್ಕೃತಿ, ಕಲೆ, ಸಂಪ್ರದಾಯ ಯಾವುದೆಲ್ಲ ಇದೆಯೋ ಎಸ್.
ಮತ್ತೆ ಭಾರಿ ಪಡ್ತುರ್ದು ಪಕ್ಕ ಕುಳ್ಳಿದಾರತ್ತ ಎಂಕಲ್ನವೇ ಶಬ್ದ ಕೇಳಂತಂದ್ರೆ ನಿಖಿಲ್ನ ಶಬ್ದ ಕೇಳುಜಿ. ಎಂಕಲ್ನ ನಲ್ಲ ಶಬ್ದ ಇತ್ತು. ಹೊರ ಭಾರತ್ ಮಾತೆಗೆ ಜೈ ಪಾಡ್ಕೋಣ ಪಾಡ್ಕೋಣ. ಲಡ್ಡು ಕೈಲ ಮಿತ್ತಿದೆ ಎರ್ತು ಪಾಡು. ನಿಖಿಲ ಬೊಬ್ಬೆ ಓಡೆ ಊಟ ಕೇಳುದು ನಮ್ಮ ಚಿಕ್ಕಮಗಳೂರು ಸಿಟಿ ರವಿನ ಊರು ಕೇಳೋಡು ಗೊತ್ತಣ್ಣ ಬೋರ್ಚ ಬೋಲೋ
ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ.
ಏನು ಬಣ್ಣ ಆರ ಈ ಮುಂಬೆರ್ನ ಕತ್ತೆನೇ ಐತೆ ಮಧ್ಯಡು ಬಾಯಿ ಬಟ್ಟೆ ಉಂತಲಿ ತುಲೆ ತುಲೆ ನಿಖಿಲ ಬೊಬ್ಬೆ ಈ ತತ್ತಿಗೆ ನೇನು ಓಡೆ ಕೇಳೋಡು ಬನ್ನೆ ಸಿಟಿ ರವಿನ ಊರು ಕೇಳೋಡು ಬನ್ನೆ ರಡ್ಡು ಅಂದು ಅಧಿವೇಶನ ಇಂಚನೆ ಈ ಜನ ಮಧ್ಯೆ ಮಧ್ಯೆ ಬಾಯಿ ಬಡ್ನೆ ಐಕೆ ಬನ್ನೆ ಎನ್ನ ಅಡ್ಡ ದೋಸ್ತು ಅಡ್ಡ ದೋಸ್ತು ಇತ್ತೆ ನಾನು ಬೊಬ್ಬೆ ಬರೋಡು ಬಾರಿ ಜೋರುಡು. ಬೋಲೋ ಭಾರತ್ ಮಾತಾಕೆ. ಕೈದೇರಿ ಪುಳನ್ನ ಕೈದೆ ಅಡವದಿತ್ತನ ದೇಶಕ್ಕೆ ಪಾಟ್ನಾಕ ರಡ್ಡು ಕೈಲ ದೇರ್ಬಿಡೋದಕ್ಕ ಜೋರು. ಬೋಲೋ ಭಾರತ್ ಮಾತಾಕೆ ಜೈ. ಮಾಲಿಂಗೇಶ್ವರ ದೇವರಿಗೆ, ಮಾಲಿಂಗೇಶ್ವರ ದೇವರಿಗೆ, ಸಾಜಿರೈ ತಂಡಕ್ಕೆ.